ಫ್ರೈ ತಿಂದ್ವಿ, ಸಖತ್ತಾಗಿತ್ತು. ನಿಮ್ಮ ಕೈ ರುಚಿ ಫಸ್ಟ್ ಟೈಮ್ ತಿಂದಿದ್ದೀವಿ ನಾವು. ಸೊ ನಮ್ಗಂತೂ ಚೆನ್ನಾಗಿತ್ತು. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಇಲ್ಲ, ಆ್ಯಕ್ಚುಲಿ ಇದು ಎಲ್ಲನೂ ಅಂಗಡಿದೇ ಎಲ್ಲ ಪ್ಯಾಕೆಟ್ಸ್ ಯೂಸ್ ಮಾಡಿ ಮಾಡಿದ್ದು. ತರಕಾರಿ ಒಂದು, ಕೋಳಿ ಒಂದು ಬಿಟ್ಟರೆ. ಇನ್ನು ನೆಕ್ಸ್ಟ್ ಇನ್ನು ಮಾಡೋಣ. ನಾನು ಆ್ಯಕ್ಚುಲಿ ಫಸ್ಟು ಆಂಧ್ರ, ತಮಿಳ್ನಾಡು ಎಲ್ಲನೂ ಇವಾಗಲೂ ಐತೆ ಪರ್ಮಿಷನ್ ಕೋಳಿ ಪಂದ್ಯಗಳಿಗೆ ಅವಕ್ಕೆಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಆಮೇಲೆ ಎಲ್ಲೋ ಜೂಜು ಅದು ಇದು ಅಂತ ಹೇಳ್ತಾರೆ ಬಿಟ್ಟರೆ ಗ್ರಾಮೀಣ ಕ್ರೀಡೆಗಳ್ಗೆ ಸ್ವಲ್ಪ ಕಡಿಮೆ ಒತ್ತು ಕೊಡ್ತಾ ಇದ್ದಾರೆ. ಆ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂದರೆ, ಇವತ್ತು ಕುದುರೆ ರೇಸ್ ಇರ್ಬೋದು, ರಮ್ಮಿ ಇರ್ಬೋದು, ಏನು ಬೇರೆ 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 ಆ್ಯಪು ಅಲ್ಲಿ ಗೇಮ್ಸಲ್ಲಿ ಮಾಡ್ತಕ್ಕಂಥದ್ದು ಅದು ಜೂಜೆ ಅಲ್ಲಣ್ಣ. ಅದಕ್ಕೋಸ್ಕರ ಎಲ್ಲೋ ಗ್ರಾಮೀಣ ಕ್ರೀಡೆಗಳನ್ನ ಹಿಂದಿಕ್ಕೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರನೂ ಅಷ್ಟೇ ಮತ್ತು ನಮ್ಮ ಜನತೆನೂ ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇವತ್ತು ಹಳ್ಳಿ ಅಂತಂದವಾಗ ಇವಾಗ ನೋಡ್ರಿ, ಸಿಟಿನಲ್ಲಿರೋರು ಫಾರಂ ಕೋಳಿನ ಕೊಯ್ದು ಎಲ್ಲ ತಗ್ಲಾಕಿರ್ತಾರೆ, ಕುರಿಗಳು ಕೊಯ್ದು ತಗ್ಲಾಕಿರ್ತಾರೆ, ಅದ್ರ ಬಗ್ಗೆ ಯಾರು ಏನೂ ಮಾತಾಡಲ್ಲ. ಅದೇ ಒಂದು ಹಳ್ಳಿನಲ್ಲಿ ಯಾವುದೋ ಒಂದು ಕುರಿ ಕಾಳಗ ಇರ್ಬೋದು, ಕೋಳಿದು ಇರ್ಬೋದು, ಇದನ್ನೆಲ್ಲ ಮಾಡಿದವಾಗ ಅದನ್ನ ಅಪೋಸ್ ಮಾಡೋದು, ಅದಕ್ಕೆ ಹಿಂಸೆ ಅದು ಇದು ಅಂತಾರೆ. ನ್ಯಾಯ ಅಂದಮೇಲೆ ಎಲ್ರಿಗೂ ಒಂದೇ ಇರಬೇಕಲ್ವ? ಹಾಂ, ಆ ಕಾರಣಕ್ಕೆ ಕೆಲವೊಂದು ಯಾವ್ಯಾವ ರೀತಿ ತಗೊತಾರೋ ಅದು ಅವ್ರಿಗೆ ಗೊತ್ತಿರಬೇಕು. ಆಮೇಲೆ ಇವಾಗ ನೀವು ನೋಡ್ಬೋದು ಈ ಕೋಳಿ, ಇವಾಗ ಇದು ಮಾಮೂಲಿ ನೀವು ಬೇರೆ ಅಂಗಡಿಗಳಲ್ಲಿರೋ ಕೋಳಿ ಈ ಥರ ಸೌಂಡ್ ಮಾಡಲ್ಲ, ಅರ್ಥ ಆಗುತ್ತೆ ನಿಮಗೆ? ಇವಾಗ ಇದು ಹಿಡ್ಕೊಂಡಿದ ತಕ್ಷಣ ನೋಡ್ರಿ, ಗೊತ್ತಾಗುತ್ತಾ? ಇದ್ರ ಹೆಸರು ಈ ಬಣ್ಣದ ಹೆಸರು ಬಂದ್ಬಿಟ್ಟು ನಮ್ಲಿ ಅಂತ, ನಮ್ಲಿ ಅಂತೀರಿ ಈ ಕೋಳಿ. ಈ ಕೋಳಿನ ಹಿಡಿತಕ್ಕಂಥದ್ದು ಒಂದು ಕಲೆನೇ ನೋಡ್ರಿ. ಏಯ್, ಕೋಳಿ ನಿಂಗೆ ಹಿಡಿಬೇಕು ಇವಾಗ ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಈ ಥರ ಕೆಳಗಡೆ ಹಿಂಗೆ ಕೈ ಹಿಂಗೆ ಹಿಡಿಬೇಕು. ಇದೆಲ್ಲ ಪಂದ್ಯದ ಕೋಳಿಗಳು, ಇವೆಲ್ಲನೂ ಪಂದ್ಯಕ್ಕೆ ಯೂಸ್ ಮಾಡ್ತಕ್ಕಂಥ ಕೋಳಿ, ಪಂದ್ಯಕ್ಕೆ ಯೂಸ್ ಮಾಡ್ತಕ್ಕಂಥ ಕೋಳಿಗಳು. ಇವಾಗ ಇವಕ್ಕೆಲ್ಲನೂ ಪಂದ್ಯ ಇಲ್ಲ ಅಂತಂದರೆ ಇವಕ್ಕೆ ಡೈರೆಕ್ಟು ಕಟಾವು ಅಷ್ಟೇ, ಅರ್ಥ ಮಾಡ್ರಿ. ಅದೇ ಪಂದ್ಯ ಆದರೆ ಇವಾಗ ಈ ಕೋಳಿಗೇನೆ ಒಂದು ಪ್ರತ್ಯೇಕವಾದ ಒಂದು ಹಗ್ಗ ಕಟ್ಟಿ ಒಂದು ಹತ್ರ ಸಾಕಿ ದ್ರಾಕ್ಷಿ, ಗೋಡಂಬಿ, ಈ ಥರ ಡ್ರೈ ಫ್ರೂಟ್ಸು ಮತ್ತು ಮಟನ್ನು ಎಲ್ಲ ಹೊಡೆದ್ಬಿಟ್ಟು ಲಾಸ್ಟಲ್ಲಿ ಬರುತ್ತಲ್ಲ ಅದನ್ನೆಲ್ಲ ಕೊಟ್ಟು ಸಾಕ್ತಾರೆ ಕೋಳಿನ. ನಾಟಿ ಕೋಳಿ ಮೊಟ್ಟೆ ಕೊಡೋ ಮುಖಾಂತರ ಈ ಥರ ಎಲ್ಲ. ಅದಕ್ಕೆ ಗ್ರಾಮೀಣ ಕ್ರೀಡೆಗಳ್ಕ, ಗ್ರಾಮೀಣ ಪ್ರತಿಭೆಗಳು, ಗ್ರಾಮೀಣ ಅನ್ನೋದು ಏನೇನೋ ಸಾಂಸ್ಕೃತಿಕ ಅನ್ನೋದೈತೆ, ಅದಕ್ಕೆ ಸ್ವಲ್ಪ ಒತ್ತು ಕೊಟ್ಕೊಂಡ್ರೆ ಗೌರ್ಮೆಂಟ್ ಆಗಲಿ ಜನತೆ ಆಗಲಿ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಇಂಥವೆಲ್ಲ ಉಳಿಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ.
ಎಷ್ಟು ಜೊತೆ ಇದಿದೆಯಾ ಅಣ್ಣ ನಿಮ್ಮ ಕೋಳಿ ಅಥವಾ ಸಿಂಗಲ್ ಇದೆಯಾ?
ಅಣ್ಣ, ನಮ್ಮ ಮನೆಯಲ್ಲಿ ಕೋಳಿಗಳು ಅಂತಂದರೆ ಹಳೇ ಬಿತ್ತನೆನೇ ಇವೆಲ್ಲನೂ. ಇವರು ಮುತ್ತಾತನವರು ಅಂದರೆ ನಮ್ಮ ಮನೆಯಲ್ಲಿ ಈ ಕೋಳಿ ಏನೈತೆ ಇದ್ರ ಮುತ್ತಾತನವರು ಇಲ್ಲ ಇನ್ನೂ ಜಾಸ್ತಿ ಅಂದ್ಕೊಳ್ರಿ, ಅವೆಲ್ಲ ಪಂದ್ಯಕ್ಕೆ ಹೋದವೇನೇನೆ, ಅವುಗಳು ಬಿತ್ತನೆ ಇವತ್ತು ನಮ್ಮ ಮನೆಗಿರೋದು. ಇವಾಗ ನಮ್ಮ ಮನೇನಾಗ ಖಾಲಿ ತಿಪ್ಪೆ ಮೇಲೆ ಹಾಯ್ಕೊಂಡಿರೋ ಕೋಳಿನ ಎತ್ಕೊಂಡಂದ್ರೆ ಪಂದ್ಯ ಮಾಡ್ಕೊಂಬರ್ತಾರೆ, ಅಣ್ಣ ಇವತ್ತು ಗೆದ್ರಿ ಅಂತಾರೆ. ಅದು ಮನೆ ಬಿರುಸು ಅಂತೀರಿ, ಆ ಮನೆತನದ ಇದರಲ್ಲೇನೆ ಕೋಳಿಲಿ ನಡೀತವೆ. ಇವತ್ತು ಗೌರ್ಮೆಂಟ್ ಎಲ್ಲೋ ಇಂಥವನ್ನೆಲ್ಲನೂ ನಿಲ್ಲಿಸೋ ಮುಖಾಂತರ ಇದು ಏನು ಗೊತ್ತಾ, ಇವಾಗ ಹಿಂಸೆ ಹಿಂಸೆ ಅಂತ ಒಂದೇ ನೋಡಿದ್ರೆ ಅದನ್ನು ಸಾಕ್ತಕ್ಕಂಥದ್ದು ನೋಡಬೇಕಲ್ವ, ಅದನ್ನು ಉಳಿಸೋ ನಿಟ್ಟಿನಲ್ಲೂ ನೋಡಬೇಕಲ್ಲ. ಇವಾಗ ಇದನ್ನು ಪಂದ್ಯ ಅದೆಲ್ಲ ಇಲ್ಲ ಅಂತಂದರೆ ಇವೆಲ್ಲ ಕೊಯ್ಯೋ ಕೋಳಿ ಅಷ್ಟೇ, ಬೇರೆ ಇನ್ನೇನಕ್ಕೂ ಆಗಲ್ಲಣ್ಣ. ಯೋಚನೆ ಮಾಡಿರಿ, ಒಂದು ಫಾರ್ ಇದ್ದಾಗ ಒಂದು ಎಗೇನ್ಸ್ಟ್ ಇದ್ದೇ ಇರುತ್ತೆ. ಬಟ್ ಎಲ್ಲೋ ಯಾರಿಗೋ ಫಾರ್ ಮಾಡೋಕ್ಕೋಗಿ ಎಷ್ಟೋ ಜನ ಎಗ್ನೆಸ್ಟ್ ಮಾಡ್ಕೊಳೋದು ಎಷ್ಟು ಸರಿ ಅಲ್ವಾ? ಅದಕ್ಕೋಸ್ಕರ ರೈತರ ಪರ, ರೈತರ ಭಾರತದ ಬೆನ್ನೆಲುಬು ಅಂತ ಹೇಳೋದು ಬಾಯಿ ಮಾತಲ್ಲಿ ಹೇಳೋ ಬದಲು ಇದು ಈ ರೀತಿ ಕಾರ್ಯರೂಪದಲ್ಲಿ ಎಲ್ಲೋ ಏಷ್ಯಾನಲ್ಲಿ ಅಸೇಲ್ ಅಂದ್ಬಿಟ್ಟು ಒಂದು ಕೋಳಿನ ಲಕ್ಷಗಟ್ಟಲೆ ಬಿಡ್ ಮಾಡ್ತಾರೆ, ಅದನ್ನು ಸಾಕ್ತಾರೆ, ಅದನ್ನು ಇಂಪೋರ್ಟ್ ಮಾಡ್ಕೊಂಡವ್ರು. ಇವತ್ತು ಆಂಧ್ರನಲ್ಲಿ ನೋಡ್ಬೋದು ನೀವು, ನಮ್ಮ ಕರ್ನಾಟಕದಲ್ಲೂ ಅವೇ. ಬಟ್ ನಮ್ಮ ಕರ್ನಾಟಕದಿಂದ ನಾವು ಆಂಧ್ರ ತಮಿಳ್ನಾಡು ಹೋಗಿ ಪಂದ್ಯ ಮಾಡ್ಕೊಂಬರ್ಬೇಕು. ಕರ್ನಾಟಕದಲ್ಲಿ ಒತ್ತು ಕಮ್ಮಿ ಐತೆ. ಅದಕ್ಕೆ ದಯವಿಟ್ಟು ಸರ್ಕಾರ ಇರ್ಬೋದು, ಜನತೆ ಇರ್ಬೋದು, ಜನತೆ ಮನ್ಸು ಮಾಡ್ರೆ ಏನು ಬೇಕಾದರೂ ಮಾಡ್ಬೋದು. ಈ ಥರ ಗ್ರಾಮೀಣ ಬದುಕು, ಗ್ರಾಮೀಣ ಕ್ರೀಡೆಗಳಿಗೆ ಒತ್ತು ಕೊಡ್ರಿ ಅಂತ ನಾನು ಹೇಳ್ತೀನಿ.
ಅಣ್ಣ, ಈ ಪಂದ್ಯಕ್ಕಾದ್ರೆ ಎಷ್ಟಕ್ಕೆ ಹೋಗುತ್ತೆ ಕೋಳಿ ಇದು?
ಅಣ್ಣ, ಇದು ಕೊಯ್ಯೋಕ್ಕಾದ್ರೆ ನೋಡೋಣ, ಕೆಜಿ ಲೆಕ್ಕದಲ್ಲಿ 500 ರೂಪಾಯಿ ಕೆಜಿ ಲೆಕ್ಕದಲ್ಲಿ ಹೋಗ್ತದೆ. ಒಂದು 4 ಕೆಜಿ ಐತೆ ಅಂತ ಇಕ್ಕೊಳ್ರಿ, 2000 ರೂಪಾಯಿಗೆ ಹೋಗ್ತೈತೆ ಕೆಜಿ ಲೆಕ್ಕದಲ್ಲಿ. ಅದೇ ಪಂದ್ಯದ ಕೋಳಿ ಆದರೆ ಅದು ಎಗ್ರ ಮೇಲೆ, ಅಂದರೆ ಯಾವ ಥರ ಫಾಸ್ಟ್ ಇರುತ್ತೆ ಅದ್ರ ಮೇಲೆ 15,000, 20,000, 30,000, 40, 50,000ವರೆಗೂ ಕೋಳಿ ಹೋಗ್ತದೆ ಅಣ್ಣ. ಹಂಗೆ ಅರ್ಥ ಮಾಡಿರಿ. ಇದು ರೈತನಿಗೆ ಉಪಯೋಗನ ಅನುಪಯೋಗನ ಇದು? ಇವಾಗ ಜೂಜು ಒಂದೇ ಲೆಕ್ಕ ಮಾಡ್ತೀರಾ ಅಲ್ವಾ? ಬಟ್ ಈ ಕೋಳಿ ಸಾಕಿದವನು ಯಾರು ಪಂದ್ಯಕ್ಕೆ ಹೋಗಲ್ಲ, ಅದು ಒಂದು ಐತೆ. ಕೋಳಿ ಯಾರು ಸಾಕಿರ್ತಾನೋ ಕೋಳಿ ಸಾಕಿದವನೇ ಹೋಗಿ ಪಂದ್ಯ ಮಾಡೋದು ಕಡಿಮೆ. ಯಾಕಂತಂದರೆ ಅದು ಅವ್ರ ಮನೆತನಕ್ಕೆ ಬಂದಿರ್ತದೆ. ಕೋಳಿ ಪಂದ್ಯ ಆಡೋರೇ ಬೇರೆ ಇರ್ತಾರೆ. ಬಟ್ ಏನಂತಂದರೆ ಎಲ್ಲೋ ನ್ಯಾಯ ಅಂತಂದವಾಗ ಎಲ್ರಿಗೂ ಒಂದೇ ಮಾಡಿರಿ. ಫೋನಲ್ಲಿ ಆ್ಯಪ್ಗಳಲ್ಲಿ ಜೂಜು ಮಾಡೋದು ಸರಿನಾ? ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಡಿಕ್ಟ್ ಆಗಿಬಿಟ್ಟವ್ರು ಅದಕ್ಕೆ ಅಲ್ವಾ? ದಯವಿಟ್ಟು ಇದೆಲ್ಲನೂ ಯೋಚನೆ ಮಾಡಿರಿ. ನಾವು ಮಾತಾಡೋ ಮಾತು ಡೈರೆಕ್ಟಾಗಿ ಮಾತಾಡ್ತೀರಿ, ಕೆಲವೊಬ್ರಿಗೆ ಕಠೋರವಾಗಿ ಕೇಳಿಸ್ತದೆ. ಬಟ್ ಸತ್ಯಾಸತ್ಯತೆಗಳನ್ನ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತೀನಿ.
ಅಣ್ಣ, ನೀವು ಎಷ್ಟು ಸರಿ ಗೆದ್ದಿದ್ದೀರಣ್ಣ ಇದು ಎಲ್ಲೆಲ್ಲಿ ಯಾವ?
ಅಣ್ಣ, ಕೋಳಿ ಪಂದ್ಯ ಹೆಂಗಂತಂದರೆ ಅದು ಹೇಳಕ್ಕೆ ಬರಲ್ಲ, ಒಂದಿನ ನಿಂದು ಇನ್ನೊಂದು ದಿನ ನಂದು ಅಂತ. ಬಟ್ ಏನಂತಂದರೆ ಹಿರೀಕರನ್ನ ಪಾಲನೆ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಮಾಡಿದ್ದೀರಿ ಬಿಟ್ಟರೆ ಎಲ್ಲೋ ಒಂದು ಟೈಮಲ್ಲಿ ಇದು ಕಾನೂನ್ಕ ತಪ್ಪು ಅಂದಾಗ ಬಿಟ್ಬಿಟ್ರೆ ನಾವು. ಇವಾಗ ಮನೆ ಮಟ್ಕ ಕೋಳಿಗಳವೆ. ಇವತ್ತು ಕೆಲವೊಂದು ಕೋಳಿ ಹಣ ನೀವು ನಂಬಲ್ಲ, ತಮಿಳ್ನಾಡು ಕಡೆಯವರು ಅಂಗಡಿಗಳಿಕ್ಕವ್ರೆ, ಕೋಳಿ ಕೊಯ್ಯೋ ಅಂಗಡಿಗಳು. ನಮ್ಮದೊಂದು ಹುಂಜ ಕಟ್ಟು ಕಳ್ಸಿದ್ರೆ ಅಣ್ಣ ನಿಮ್ಮ ಕೋಳಿ 2 ಕೆಜಿ ಇರೋದಣ್ಣ, 20 ಕೆಜಿ ನೀನು ಕೇಳಿದ ಕೋಳಿ ತಗೊಡ್ತೀನಿ ಅಣ್ಣ, ಆ ಹುಂಜ ಕೊಡ್ರಿ ಅಂತಾರೆ.
ಅರ್ಥ ಮಾಡಿರಿ ಅಣ್ಣ. ಇಲ್ಲಿ ಇಷ್ಟು ದುಡ್ಡು ಹೇಳೋಣ, ಕೋಳಿ ಕೊಡ್ರಿ ಅಣ್ಣ ನಮ್ಗೆ ಬೇಕು ಅಂತಾರೆ. ನಾವು ಕೋಳಿನ ಯಾವ ಇವತ್ತಿಗೆ ಮಾರಿಲ್ಲ ಅಣ್ಣ. ಇವಾಗ ಯಾರ ಬಂದರೆ ಹಿಂಗೆ ಕೊಯ್ದಿಕ್ಕೆ ಕಳಿಸ್ಬಿಡ್ತೀರಿ ಬಿಟ್ಟರೆ, ನಮ್ಮ ಸ್ನೇಹಿತರೇ ಬರಲಿ ತಗೊಂಡು ಕೊಯ್ಕೊಳ್ರಿ ಅಂತ ಕೊಡ್ತೀರಿ ಬಿಟ್ಟರೆ ದುಡ್ಡು ಇವತ್ತು ಕೋಳಿ ಮಾರಿರಲಿಲ್ಲ. ಅರ್ಥ ಮಾಡಿರಿ, ಅದು ಮನ್ತನದಾಗ ಬಂದಿರೋದು. ಅದಕ್ಕೋಸ್ಕರ ಅದರದ್ರದ್ದೇ ಹಿನ್ನೆಲೆಗಳಿರ್ತವೆ, ಅದರದ್ರದ್ದೇ ಆದ ಪ್ರಾಮುಖ್ಯತೆಗಳಿರ್ತವೆ. ದಯವಿಟ್ಟು ಎಲ್ಲನೂ ಲೆಕ್ಕಕ್ಕೆ ಇಕ್ಕೊಳ್ರಿ ಅಂತ ನಾನು ಹೇಳ್ತೀನಿ.
ಅಣ್ಣ, ಇದು ಕೋಳಿ ಪಂದ್ಯ ಬಂದು ತಮಿಳ್ನಾಡು, ಆಂಧ್ರ ಎರಡೇ ಕಡೆ ನಡೆಯೋದು ಅಥವಾ ಬೇರೆ ನಮ್ಮ
ಅಣ್ಣ, ಬೇರೆ ಕಡೆ ಎಲ್ಲ ನಡೀತೈತೆ. ಬಿರೇಕಾಲು ಪಂದ್ಯ, ಕತ್ತಿಕಾಲು ಪಂದ್ಯ ಅಂತ ಎರಡೈತೆ. ಕತ್ತಿಕಾಲು ಪಂದ್ಯ ಬಂದ್ಬಿಟ್ಟು ನಮ್ಮ ಸೌತಲ್ಲಿ ಜಾಸ್ತಿ. ಬಿರೇಕಾಲು ಪಂದ್ಯ ಡೆಲ್ಲಿವರೆಗೂ ಆಡ್ತಾರೆ. ಡೆಲ್ಲಿನೂ ಆಡ್ತಾರೆ, ತಮಿಳ್ನಾಡು ಆಡ್ತಾರೆ, ಎಲ್ಲ ಕಡೆನೂ ಆಡ್ತಾರೆ. ನಮ್ಮ ಕಡೆ ಅದೇ ಈ ಥರ ತೋಕೆ ಉದ್ದ ಬಂದರೆ ಕೋಳಿ, ತೋಕೆ ಉದ್ದ ಬಂದರೆ ಇದು ಬಂದ್ಬಿಟ್ಟು ಜಾಗವೆ ಕೋಳಿ ಅಂತೀರಿ. ಈ ಜಾಗವೆ ಕೋಳಿ ಅಂತೀರಿ. ಆಂಧ್ರನಲ್ಲೂ ಐತೆ, ತಮಿಳ್ನಾಡಲ್ಲೂ ಐತೆ, ಕರ್ನಾಟಕ ಐತೆ, ಆಲ್ ಓವರ್ ಇಂಡಿಯಾ ಇರ್ತವೆ. ಅಂದರೆ ಒಬ್ರೊಬ್ರು ಒಂದೊಂದು ಥರ ಕರೀತಾರೆ. ಇದ್ರ ಬಣ್ಣ ಬಂದ್ಬಿಟ್ಟು ನಾನು ಹೇಳ್ದಲ್ಲ, ನಮ್ಲಿ ಅಂತೀರಿ ಇದ್ರನ್ನ. ಇನ್ನು ಡ್ಯಾಗೆ ಐತೆ, ನೂರಿ ಐತೆ, ಕಾಕ್ನಮ್ಲಿ ಐತೆ. ಸುಮಾರು ಬಣ್ಣಗಳಲ್ಲಿ ಸುಮಾರು ಆ ಬಣ್ಣದ ತಕ್ಕದಂಗೆ ಹೆಸ್ರುಗಳಿರ್ತವೆ. ಕೋಳಿನ ಎಗ್ರ ಮೇಲೆ ಅದರದ್ದು ರೇಟು ಆಗುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಉಂಜಿನ ಜುಟ್ಟು ಅಂತೀರಿ ಇದನ್ನು, ದಪ್ಪ ಜುಟ್ಟು. ಇದು ಚಿಲ್ಕ ಜುಟ್ಟು ಅಂತ ಬರ್ತದೆ, ಗಿಣಿ ಜುಟ್ಟು ಅಂತ. ಆ ಜುಟ್ಟು ಸಣ್ಣಗೆ ಇರ್ತದೆ. ಇದು ಗಲ್ವ ಅಂತೀರಿ. ಈ ಕತ್ತು ಕೆಳಗೆ ಐತಲ್ಲ, ಇದು ಗಲ್ವ ಅಂತೀರಿ. ಗಲ್ವಾನ ಇದನ್ನೆಲ್ಲ ಕಟ್ ಮಾಡಿ ಶೇಪ್ ಮಾಡ್ತಾರೆ. ಶೇಪ್ ಮಾಡಿದಾಗ ನಿಮ್ಗೆ ಇವೆಲ್ಲ ಕಾಣಿಸಲ್ಲ, ಕೋಳಿ ಇನ್ನೂ ನೀಟಾಗಿ ಕಾಣಿಸ್ತದೆ. ಆ ಥರ ಕೋಳಿನಲ್ಲಿ. ಆಮೇಲೆ <clears throat> ಕಾಟ್ರಾಜ ಅಂತ ಕೋಳಿ ಐತೆ. ಕಾಟ್ರಾಜ ಅಂತಂದರೆ ಹಿಂಗಿರ್ತದೆ ಜುಟ್ಟು ಈ ಥರ ಅದು. ಹಂಗೆ ಒಂದೊಂದು ಇದಕ್ಕೆ ಒಂದೊಂದು ಪ್ರಭೇದಗಳು, ಅದರದ್ದೇ ಆದ ಪ್ರಾಮುಖ್ಯತೆಗಳು ಅವೆ. ಅದು ಕೋಳಿ ಸಾಕಾಣಿಕೆ ಅನ್ನೋದು ಅದನ್ನೂ ಅಷ್ಟೇ, ಅದರದ್ದೇ ಹಿನ್ನೆಲೆಗಳವೆ. ದಯವಿಟ್ಟು ಇದಕ್ಕೆಲ್ಲನೂ ಗೌರ್ಮೆಂಟ್ ಆಗಲಿ ಜನ ಆಗಲಿ ಸ್ವಲ್ಪ ಒತ್ತು ಕೊಡ್ರಿ ಅಂತ ಹೇಳ್ತೀನಿ. ಯಾವುದೇ ಕ್ಷೇತ್ರ ಇರ್ಬೋದು, ಸಮುದ್ರ ಎಲ್ಲ ಕ್ಷೇತ್ರನೂ ಅದ್ರ ತಕ್ಕದಂಗೆ ನಿಮ್ಗೆ ತಾಕತ್ತಿರೋವರೆಗೂ ಈಜ್ಬೋದು. ಯಾವತ್ತು ಮುಗೀತದ ಅವತ್ತು ಬಿಟ್ಬಿಡ್ತೀರಿ ಅಲ್ವಾ? ಇವಾಗ ನಿಮ್ಮ ಮೀಡಿಯಾದ್ರಲ್ಲೇ ಆಗಲಿ ಕಾಂಪಿಟೇಷನ್ನು ಎಷ್ಟೋ ವರ್ಷ ನಿಂಗೆ ಅದೇ ಫಸ್ಟ್ ಅನ್ನೋದ್ರಕ್ಕೆ ಇನ್ನೊಂದು ಒಂದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅವ್ರ ಮುಂದೆ ಬಂದುಬಿಟ್ಟಿರ್ತಾರೆ. ಯಾರು ಗ್ರೇಟ್ ಅಂತ ಹೇಳಕ್ಕೆ ಸಾಧ್ಯ ಅಲ್ವಾ? ಅದೆಲ್ಲ ಹೇಳಕ್ಕೆ ಬರಲ್ಲ. ಇದು ಕಾಂಪಿಟೇಷನ್ ಫೀಲ್ಡು. ಎಲ್ಲರೂ ಎಲ್ರಿಗೂ ಎಲ್ಲರೂ ಎಲ್ಲರ ಥರನೂ ಅವ್ರವ್ರದ್ದೇ ಇದರಲ್ಲಿ ಅವ್ರವ್ರದ್ದು ಹೆಸರು ಇರ್ತದೆ. ಹಂಗೆ.
ಲೈಫ್ ಸ್ಪ್ಯಾನ್ ಎಷ್ಟಣ್ಣ ಇದು ಕೋಳಿ?
ಅಣ್ಣ, ಕೋಳಿ ಬಂದುಬಿಟ್ಟು ಕರೆಕ್ಟಾಗಿ ಸಾಕಿದ್ರೆ ಒಂದು 12 ವರ್ಷ ಬದುಕ್ತದೆ ಕೋಳಿ. ವಯಸ್ಸಾಗೋವರೆಗೂ ಕೋಳಿ ಹುಂಜ ಐತೆ ಅಂದರೆ ಮನೆಯಲ್ಲಿ.
ಈಗ
ಕೆಲವರು ಹೇಳೋರು 15 ವರ್ಷ ಐತೆ ಅಂತ, ನಾವೇನೋ ಗೊತ್ತಿಲ್ಲ. 12 ವರ್ಷದವರೆಗೂ ಬದುಕಿರೋ ಕೋಳಿ ಐತೆ.
ಈ ಫೈಟರ್ ಕೋಳಿಗಳು ಅಂತ ಬಂದರೆ ಎಷ್ಟು ವರ್ಷದವರೆಗೂ ಫೈಟ್ ಆಡಿಸ್ಬೋದು ಅದನ್ನ?
ಅಣ್ಣ, ಯಾವುದೇ ಇರಲಿ, ಮನುಷ್ಯ ಆಗಲಿ, ಕೋಳಿ ಆಗಲಿ, ಪ್ರಾಣಿ ಆಗಲಿ, ಎತ್ತಾಗಲಿ, ದನ ಆಗಲಿ, ಒಂದು ಏಜು, ಮೆಚೂರ್ಡ್ ಏಜು ಏನಂತೀರ, ಇವಾಗ 30 ವರ್ಷದವನು ಇರೋ ಕೆಪಾಸಿಟಿ 40 ವರ್ಷದವನ್ಕಿರ್ತದ, 20 ವರ್ಷದವನ್ಕಿರ್ತದ? 30 ವರ್ಷ ಅನ್ನೋದು ಒಂದು ಒಳ್ಳೆ ಏಜ್ ಅದು. 30ರಿಂದ 40ವರೆಗೂ ಒಂದು ಒಳ್ಳೆ ಏಜು. ಆ ಥರ ಕೋಳಿನಲ್ಲೂ ಏನಂತಂದರೆ 4-5 ವರ್ಷ ಕೋಳಿ ಅಂತಂದರೆ ಒಳ್ಳೆ ಘಟ ಅದು ಅಂತ. ಆ ಕೋಳಿ ವಯಸ್ಸು ಕಂಡುಹಿಡಿಯೋದು ನೋಡ್ರಿ ಇದರಲ್ಲಿ, ಕಾಟನಲ್ಲಿ ಈ ಕಾಲಲ್ಲಿ ಬರ್ತದಲ್ಲ, ಇದು ಮುಳ್ಳು ಅಂತೀರಿ. ಇದು ದೊಡ್ಡ ಹುಂಜ ಆದರೆ ಇನ್ನೂ ಉದ್ದ ಬರುತ್ತೆ, ಇದು ಹಿಂಗೆ ಚೂಪಾಗಿ ಬರುತ್ತೆ. ಇದು ಇಷ್ಟಿಷ್ಟು ಉದ್ದ ಬರ್ತವೆ ಇನ್ನೂ ವಯಸ್ಸಾತಾ ಆಗ್ತಾ ಆಗ್ತಾ ಹಂಗೆ. ಈ ಕಾಟಗಳ ಮೇಲೆ ಕಂಡುಹಿಡಿಯೋದು. ಆಮೇಲೆ ಇಲ್ಲಿ ಕಂಡುಹಿಡಿತಾರೆ, ಈ ಇದರಲ್ಲಿ ಮುಳ್ಳಿರಬಾರ್ದು, ಅಂದರೆ ಒಳಗಡೆ ಆನೆ ಕಾಲು ಅಂತಾರೆ, ಆ ಥರ ಬಂದ್ಬಿಟ್ಟಿರ್ತದೆ ಕೋಳಿಕ. ಆ ಥರ ಬಂದರೆ ಎಗ್ರೆಲ್ಲ ಕಮ್ಮಿ. ಅದು ಸುಮಾರು ಐತಣ್ಣ ಕೋಳಿನಲ್ಲೇನೆ. ಕೋಳಿ ಅಂತ ನಾವು ಸಾಧಾರಣವಾಗಿ ಹೇಳ್ತೀರಿ, ಕೋಳಿನಲ್ಲೇನೆ ಸುಮಾರು ಥರ ಐತೆ.